SRH vs LSG: ಟಾಸ್ ಗೆದ್ದ ಲಖನೌ, ಅರಳಿದ ಕಥೆ. ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣವು ಸಂಜೆಯ ಹೊಂಬಿಸಿಲಿನಲ್ಲಿ ಹೊಳೆಯುತ್ತಿತ್ತು. 2025ರ ಇಂಡಿಯನ್ ಪ್ರೀಮಿಯರ್ ಲೀಗ್ನ IPL 2025 ಏಳನೇ ಪಂದ್ಯಕ್ಕೆ ಕ್ರೀಡಾಂಗಣವು ಸಜ್ಜಾಗಿತ್ತು. ಒಂದು ಕಡೆ ತವರಿನ ಅಂಗಳದಲ್ಲಿ ಸನ್‌ರೈಸರ್ಸ್ ಹೈದರಾಬಾದ್ SRH ತಂಡವು ಗೆಲುವಿನ ಹುಮ್ಮಸ್ಸಿನೊಂದಿಗೆ ಕಣಕ್ಕಿಳಿಯಲು ಕಾತುರದಿಂದಿತು. ಮತ್ತೊಂದೆಡೆ ಲಖನೌ ಸೂಪರ್ ಜೈಂಟ್ಸ್ LSG ತಂಡವು ಈ ಪಂದ್ಯವನ್ನು ಗೆದ್ದು ಅಂಕಪಟ್ಟಿಯಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ತಂತ್ರಗಳನ್ನು ಹೆಣೆಯುತ್ತಿತ್ತು. ಸಮಯ ಸಮೀಪಿಸುತ್ತಿದ್ದಂತೆ ಉಭಯ ತಂಡಗಳ ನಾಯಕರು ಮೈದಾನದ ಮಧ್ಯಭಾಗದಲ್ಲಿ ಕಾಣಿಸಿಕೊಂಡರು. ನಾಣ್ಯ ಚಿಮ್ಮುವ ಕ್ಷಣವು ಕ್ರೀಡಾಂಗಣದಲ್ಲಿ ನೆರೆದಿದ್ದ ಸಾವಿರಾರು ಪ್ರೇಕ್ಷಕರ ಉಸಿರನ್ನು ಹಿಡಿದಿಟ್ಟುಕೊಂಡಿತ್ತು. ಲಖನೌ ಸೂಪರ್ ಜೈಂಟ್ಸ್ ತಂಡದ ನಾಯಕ ಕೆಎಲ್ ರಾಹುಲ್ ನಾಣ್ಯವನ್ನು ಮೇಲಕ್ಕೆ ಚಿಮ್ಮಿದರು. ಸನ್‌ರೈಸರ್ಸ್ ಹೈದರಾಬಾದ್ ತಂಡದ ನಾಯಕ ಐಡೆನ್ ಮಾರ್ಕ್ರಮ್ ಕರೆಯನ್ನೂ ನೀಡಿದರು. ನಾಣ್ಯವು ಕೆಳಗೆ ಬಿದ್ದಾಗ ಲಖನೌ ಸೂಪರ್ ಜೈಂಟ್ಸ್ ಪರವಾಗಿ ಫಲಿತಾಂಶ ಬಂದಿತ್ತು. ಟಾಸ್ ಗೆದ್ದ ಕೂಡಲೇ ಕೆಎಲ್ ರಾಹುಲ್ ಹೆಚ್ಚು ಯೋಚಿಸದೆ ತಮ್ಮ ನಿರ್ಧಾರವನ್ನು ಪ್ರಕಟಿಸಿದರು: "ನಾವು ಮೊದಲು ಬೌಲಿಂಗ್ ಮಾಡುತ್ತೇವೆ." ಅವರ ಈ ನಿರ್ಧಾರವು ಮೈದಾನದ ಪರಿಸ್ಥಿತಿ ಮತ್ತು ತಮ್ಮ ತಂಡದ ಬೌಲಿಂಗ್ ಬಲದ ಮೇಲಿನ ನಂಬಿಕೆಯನ್ನು ಎತ್ತಿ ತೋರಿಸುತ್ತಿತ್ತು. ಹೈದರಾಬಾದ್ನ ಬಿಸಿಲಿನ ವಾತಾವರಣದಲ್ಲಿ ಮೊದಲು ಬೌಲಿಂಗ್ ಮಾಡುವುದು ಎದುರಾಳಿ ತಂಡವನ್ನು ಕಡಿಮೆ ಮೊತ್ತಕ್ಕೆ ಕಟ್ಟಿಹಾಕಲು ಸಹಾಯಕವಾಗಬಹುದು ಎಂಬ ಲೆಕ್ಕಾಚಾರ ಅವರದ್ದಾಗಿತ್ತು. ಲಖನೌ ತಂಡದ ಈ ನಿರ್ಧಾರವು ಸನ್‌ರೈಸರ್ಸ್ ಹೈದರಾಬಾದ್ ತಂಡವನ್ನು ಮೊದಲು ಬ್ಯಾಟಿಂಗ್ ಮಾಡಲು ಆಹ್ವಾನಿಸಿತು. ತವರಿನ ಅಂಗಳದಲ್ಲಿ ಪ್ರೇಕ್ಷಕರ ಬೆಂಬಲದೊಂದಿಗೆ ಕಣಕ್ಕಿಳಿಯುತ್ತಿದ್ದ ಹೈದರಾಬಾದ್ ತಂಡವು ಉತ್ತಮ ಆರಂಭವನ್ನು ಪಡೆಯಲು ಬಯಸಿತು. ಇನ್ನಿಂಗ್ಸ್ ಆರಂಭಿಸಲು ಕಣಕ್ಕಿಳಿದ ಹೈದರಾಬಾದ್ನ ಆರಂಭಿಕ ಬ್ಯಾಟ್ಸ್ಮನ್ಗಳು ಲಖನೌ ಬೌಲರ್ಗಳ ತೀಕ್ಷ್ಣ ದಾಳಿಯನ್ನು ಎದುರಿಸಲು ಸಜ್ಜಾದರು. ಲಖನೌ ತಂಡದ ಆರಂಭಿಕ ಬೌಲರ್ಗಳು ತಮ್ಮ ನಾಯಕನ ನಿರ್ಧಾರವನ್ನು ಸಮರ್ಥಿಸುವ ರೀತಿಯಲ್ಲಿ ಬಿಗುವಾದ ಬೌಲಿಂಗ್ ಮಾಡಿದರು. ಮೊದಲ ಕೆಲವು ಓವರ್ಗಳಲ್ಲಿ ರನ್ಗಳಿಕೆ ಕಷ್ಟಕರವಾಗಿತ್ತು. ಹೈದರಾಬಾದ್ನ ಬ್ಯಾಟ್ಸ್ಮನ್ಗಳು ವಿಕೆಟ್ ಕಳೆದುಕೊಳ್ಳದೆ ಎಚ್ಚರಿಕೆಯಿಂದ ಆಡಲು ಪ್ರಯತ್ನಿಸಿದರು. ಆದರೆ ಲಖನೌ ಬೌಲರ್ಗಳ ನಿಖರ ದಾಳಿಯ ಮುಂದೆ ಅವರ ರಕ್ಷಣಾತ್ಮಕ ಆಟ ಹೆಚ್ಚು ಹೊತ್ತು ನಡೆಯಲಿಲ್ಲ. ಪವರ್ ಪ್ಲೇ ಮುಗಿಯುವುದರೊಳಗೆ ಹೈದರಾಬಾದ್ ತಂಡವು ಪ್ರಮುಖ ವಿಕೆಟ್ಗಳನ್ನು ಕಳೆದುಕೊಂಡಿತು. ಲಖನೌ ತಂಡದ ವೇಗಿಗಳು ಮತ್ತು ಸ್ಪಿನ್ನರ್ಗಳು ನಿಯಮಿತ ಅಂತರದಲ್ಲಿ ವಿಕೆಟ್ಗಳನ್ನು ಪಡೆಯುವಲ್ಲಿ ಯಶಸ್ವಿಯಾದರು. ಹೈದರಾಬಾದ್ನ ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಸಹ ಲಖನೌ ಬೌಲರ್ಗಳ ದಾಳಿಗೆ ತತ್ತರಿಸಿದರು. ಒಂದೆಡೆ ವಿಕೆಟ್ಗಳು ಉರುಳುತ್ತಿದ್ದರೂ ಮತ್ತೊಂದೆಡೆ ಕೆಲ ಬ್ಯಾಟ್ಸ್ಮನ್ಗಳು ಹೋರಾಟವನ್ನು ಮುಂದುವರೆಸಿದರು. ನಿರ್ದಿಷ್ಟವಾಗಿ ಹೈದರಾಬಾದ್ ತಂಡದ ಒಬ್ಬ ಯುವ ಬ್ಯಾಟ್ಸ್ಮನ್ ಅದ್ಭುತವಾದ ಬ್ಯಾಟಿಂಗ್ ಪ್ರದರ್ಶನ ನೀಡಿದರು. ಒತ್ತಡದ ಪರಿಸ್ಥಿತಿಯಲ್ಲಿಯೂ ಅವರು ಧೈರ್ಯದಿಂದ ಆಡಿ ಲಖನೌ ಬೌಲರ್ಗಳನ್ನು ಸಮರ್ಥವಾಗಿ ಎದುರಿಸಿದರು. ಅವರ ಆಕರ್ಷಕ ಹೊಡೆತಗಳು ಕ್ರೀಡಾಂಗಣದಲ್ಲಿ ನೆರೆದಿದ್ದ ಪ್ರೇಕ್ಷಕರನ್ನು ರಂಜಿಸಿದವು. ಅವರ ಈ ಹೋರಾಟದಿಂದಾಗಿ ಹೈದರಾಬಾದ್ ತಂಡವು ಒಂದು ಸ್ಪರ್ಧಾತ್ಮಕ ಮೊತ್ತವನ್ನು ಗಳಿಸುವ ಭರವಸೆಯನ್ನು ಮೂಡಿಸಿತು. ಕೊನೆಯ ಕೆಲವು ಓವರ್ಗಳಲ್ಲಿ ಹೈದರಾಬಾದ್ನ ಕೆಳ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ಕೆಲವು ಉಪಯುಕ್ತ ರನ್ಗಳನ್ನು ಸೇರಿಸಿದರು. ಅಂತಿಮವಾಗಿ ಸನ್‌ರೈಸರ್ಸ್ ಹೈದರಾಬಾದ್ ತಂಡವು 20 ಓವರ್ಗಳಲ್ಲಿ ಎಲ್ಲಾ ವಿಕೆಟ್ಗಳನ್ನು ಕಳೆದುಕೊಂಡು ಒಂದು ಸವಾಲಿನ ಮೊತ್ತವನ್ನು ಕಲೆಹಾಕಿತು. ಲಖನೌ ಬೌಲರ್ಗಳು ತಮ್ಮ ತಂಡಕ್ಕೆ ಉತ್ತಮ ಆರಂಭ.